ಹಾಯ್ ನಮಸ್ತೆ, welcome back to my channel. ನಾವು ಇವತ್ತು ನಮ್ಮ ಮನೇಲಿ ಇವತ್ತು ಕರ್ಜಿಕಾಯಿನ ಮಾಡ್ತಾಯಿದ್ದೀವಿ. ಯಾಕಂದರೆ ನಾಳೆ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಅದ್ರ ಪ್ರಯುಕ್ತ ಮನೇಲಿ ಕರ್ಜಿಕಾಯಿನ ಮಾಡ್ತಾಯಿದ್ದೀವಿ. ಹಾಗೆ ಇವತ್ತು ನಮ್ಮ ಬಾವನವ್ರ ಬರ್ತ್ಡೇ ಇರೋದ್ರಿಂದ ಬರ್ತ್ಡೇ ಸೆಲೆಬ್ರೇಷನ್ನು ಸಹ ಮಾಡ್ತಾಯಿದ್ದೀವಿ ಸಿಂಪಲಾಗಿ ಮನೆಯಲ್ಲಿ.
Happy birthday,
ಅದಕ್ಕೆ ನಮ್ಮ ಭಾವ ಮತ್ತು ನನ್ನ ಮಗಳು ದೊಡ್ಡ ಮಗಳು ಯಶಿತನ ಜೊತೆ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಾಯಿದ್ವಿ.
happy birthday to you, happy birthday to you.
ಇಬ್ಬರು ಕೂತ್ಕೊಂಡು ಕೇಕ್ನ ಕಟ್ ಮಾಡ್ತಿದ್ದಾರೆ ಸೇರಿಕೊಂಡು. ಹೀಗೆ ನಾವು ಬರ್ತ್ಡೇ ಸೆಲೆಬ್ರೇಟ್ ಮಾಡಿಕೊಂಡು ಆವತ್ತಿನ ದಿನ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಇಬ್ಬರು ಮಕ್ಕಳನ್ನು ಸಹ ನಾವು ಕೃಷ್ಣ ಮತ್ತು ರಾಧೆಯನ್ನಾಗಿ ರೆಡಿ ಮಾಡಿದ್ವಿ.
ಏನ್ ಉರಿತದ ಐತಿದು?
ಈ ದೊಡ್ಡ ಮಗಳು ಯಶಿತೆಗೆ ರಾಧೆ ಡ್ರೆಸ್ ಹಾಕಿದರೆ, ನನ್ನ ಚಿಕ್ಕ ಮಗಳು ತಾನ್ವಿತಾಗೆ ಕೃಷ್ಣನ ಡ್ರೆಸ್ ಹಾಕೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಇಬ್ಬರೂ ಕೂರಿಸಿ ಫೋಟೋ ತೆಗೆದ್ವಿ. ನನ್ನ ದೊಡ್ಡ ಮಗಳು ಆರಾಮಾಗಿ ಫೋಟೋ ತೆಗೆಸ್ಕೊತಾಳೆ. ಈ ಸಣ್ಣವಳಿದ್ದಾಳಲ್ಲ ತರಲೆ, ಅವಳಂತೂ ಫೋಟೋ ತೆಗೆಸ್ಕೊಳೋದಕ್ಕೆ ತರಲೆ ಮಾಡಿ ಮಾಡಿ ಹತ್ತು ಕರೆದು ಕೃಷ್ಣನ ಡ್ರೆಸ್ ಹಾಕಿ ಕೊನೆಗೂ ಫೋಟೋ ತೆಗೆಸ್ಕೊಂಡ್ಳು. ಹೀಗೆ ನಾವು ಇಬ್ಬರದು ಅಲಂಕಾರವನ್ನು ಮಾಡಿ ಫೋಟೋವನ್ನು ತೆಗೆದು ಕೃಷ್ಣ ಜನ್ಮಾಷ್ಟಮಿನ ನಾವು ಸೆಲೆಬ್ರೇಟ್ ಮಾಡಿದ್ವಿ ಮನೆಯಲ್ಲೇ. ನನ್ನ ಮಗಳಿಗೆ ಅಲಂಕಾರ ಮಾಡಿಸ್ಕೊಳೋದು, ರೆಡಿ ಆಗೋದು ಅಂದರೆ ತುಂಬ ಇಷ್ಟ ದೊಡ್ಡವಳಿಗೆ. ಹಾಗಾಗಿ ಅವಳು ಫೋಸ್ ಕೊಡೋದ್ರಲ್ಲಿ ಎಕ್ಸ್ಪರ್ಟ್ ನೋಡಿರಿ, ಯಾವ್ಯಾವ ಥರ ಫೋಸ್ ಕೊಟ್ಟಿದ್ದಾಳೆ ಫೋಟೋದಲ್ಲಿ. ಹಾಗೆ ಇವಳಿಗೆ ನಾನು ತೊಡೆ ಮೇಲೆ ಕೂರಿಸ್ಕೊಂಡು ಕೃಷ್ಣಂದು ಪೇಟ ಹಾಕೋದ್ರಲ್ಲಿ ಸಾಕಾಗೋಯ್ತು. ಕಿತ್ತು ಕಿತ್ತು ಬಿಸಾಕೋಳು. ಅಂಥದ್ರಲ್ಲೂ ಹೆಂಗೋ ಕೂರಿಸ್ಕೊಂಡು ಕಷ್ಟಪಟ್ಟು ಫೋಟೋ ತೆಗೆಸ್ಕೊಂಡು. ಆಗ ಅದೇ ದಿನವೇ ಇಬ್ಬರದು ಬರ್ತ್ಡೇ ಇರೋದ್ರಿಂದ ನನ್ನ ಮಗಳದು 11 ಮಂತ್ಸಿಗೆ ಬಿತ್ತು. ಆದ್ದರಿಂದ ಆ ಇಬ್ಬರದು ಬರ್ತ್ಡೇ ಸೆಲೆಬ್ರೇಷನ್ಗೆ ನಾವು ಗೋಕುಲ ಗ್ರ್ಯಾಂಡ್ ಅಂತ ಹೊಸ್ದಾಗಿ ಹೋಟೆಲ್ನ ಇದು ಮಾಡಿದ್ದಾರೆ. ಇದು ಹೊಳಲ್ಕೆರೆ ಮತ್ತು ಚಿತ್ರದುರ್ಗ ರೋಡಲ್ಲಿರೋದು. ಇದು ಮೇಯ್ನ್ ರೋಡಲ್ಲೇ ಇರೋದ್ರಿಂದ ಹುಡ್ಕೋದಕ್ಕೆ ಕಷ್ಟ ಆಗಲ್ಲ. ತುಂಬ ಚೆನ್ನಾಗಿದೆ, ತುಂಬ ನೀಟ್ನೆಸ್ ಮೇಂಟೈನ್ ಮಾಡಿದ್ದಾರೆ, ಹಾಗೆ ಇನ್ನೋವೇಟಿವ್ ಆಗಿ ಮಾಡಿದ್ದಾರೆ. ಮುಂದೆ ಪಾರ್ಕಿಂಗ್ ಏರಿಯಾನೂ ಅಷ್ಟೇ ತುಂಬ ಸ್ಪೇಸಿಯಸ್ ಆಗಿದೆ. ವೆಹಿಕಲ್ಸ್ಗಳು ಆರಾಮಾಗಿ ನಿಲ್ಲಿಸ್ಬೋದು. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಹೋಟೆಲ್ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುತ್ತಲೂ ಅಷ್ಟೇ ಅಡಿಕೆ ತೋಟ ಇದೆ, ನೋಡಿದ್ರೆ ಕಣ್ಮನ ಸೆಳೆಯುತ್ತೆ. ನೋಡಿ ಇದು ಹೋಟೆಲ್ ಎಂಟ್ರೆನ್ಸು. ಇಲ್ಲಿ ನೋಡಿ ಎಷ್ಟು ಜಾಗ ಇದೆ, ಕಾರ್ಗಳನ್ನು ನಿಲ್ಲಿಸಿದ್ದಾರೆ, ಅಷ್ಟೇ ಪಾರ್ಕಿಂಗ್ ಇದೆ. ಸುತ್ತಲೂ ತೆಂಗಿನ ಗಿಡ, ಅಡಿಕೆ ಗಿಡ, ಹಾಗೆ ಮೇನ್ ರೋಡು ಸಹ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಇದು ಮುಂದೆ ಸ್ವಲ್ಪ ಪಾಟ್ಗಳೆಲ್ಲ ಇಟ್ಟು ನೋಡೋದಕ್ಕೆ ಇನ್ನೋವೇಟಿವ್ ಮಾಡಿದ್ದಾರೆ. ಅಲ್ಲಿ ಎಂಟ್ರೆನ್ಸಲ್ಲಿ ಹಾಕಿರುವಂಥ ಬೋರ್ಡು ಗೋಕುಲ ಗ್ರ್ಯಾಂಡ್ ಅಂತ. ಇಲ್ಲಿ ಇದು ಕನ್ವೆನ್ಷನ್ ಹಾಲು, ಪಾರ್ಟಿ ಹಾಲು, ಹಾಗೆ ಬರ್ತ್ಡೇ ಫಂಕ್ಷನ್ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಈಗ ಆ ಥರ ಕನ್ವೆನ್ಷನ್ ಹಾಲ್ ಥರನೂ ಸಹ ಮಾಡಿದ್ದಾರೆ. ಇಲ್ಲಿ ಬೇಕಾದರೆ ಆ ಥರ ಫಂಕ್ಷನ್ಗಳನ್ನು ಸಹ ಮಾಡ್ಬೋದು. ಅದರದ್ದು ಫೆಸಿಲಿಟಿನ ಇಲ್ಲಿ ಮಾಡಿದ್ದಾರೆ ನೋಡಿ. ಅದ್ರ ಪಕ್ಕದಲ್ಲೇ ತೋಟ, ಅಡಿಕೆ ತೋಟ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುತ್ತಲೂ ನೋಡಿದ್ರೆ ವಾತಾವರಣ ತುಂಬ ಚೆನ್ನಾಗಿರೋದ್ರಿಂದ ಇಲ್ಲಿ ನೋಡೋದಕ್ಕೇ ಖುಷಿಯಾಗುತ್ತೆ. ಆಮೇಲೆ ಅದರದ್ದು ಮೆನುನೂ ಸಹ ಇದೆ ನೋಡಿ. ಗೋಕುಲ ಗ್ರ್ಯಾಂಡ್ ಪ್ಯೂರ್ ವೆಜ್ ಇದು. ಇದರಲ್ಲಿ AC hall, non AC hall, party hall ಪ್ರತಿಯೊಂದು ಇದೆ. ಅಷ್ಟೇ ನೀಟ್ನೆಸ್ಸು ಮೇಂಟೈನ್ ಮಾಡಿದ್ದಾರೆ. ರೂಮ್ಸ್ಗಳು ಅಷ್ಟೇ ತುಂಬ ಚೆನ್ನಾಗಿದೆ. ಇನ್ನೋವೇಟಿವ್ ಆಗಿ ಅಲಂಕಾರಗಳನ್ನೆಲ್ಲ ಮಾಡಿದ್ದಾರೆ ನೋಡಿ. ಇಷ್ಟು ಚೆನ್ನಾಗಿ ಫರ್ನಿಚರ್ಸ್ನು ಸಹ ಸೆಟ್ ಮಾಡಿ ಇದ್ದಾರೆ. ನನ್ನ ಚಿಕ್ಕ ಮಗಳು ತರಲೆ ಮಾಡ್ತಿದ್ದಾಳೆ ಆ ಮೆನು ದಿಕ್ಕಿಟ್ಕೊಂಡು. ನಾವು ಫಸ್ಟ್ ಆರ್ಡ್ರ್ ಮಾಡಿದ್ದು ರೋಟಿ ಹಾಗೆ ಕ್ಯಾಪ್ಸಿಕಮ್ ಕರಿ. ತುಂಬ ಚೆನ್ನಾಗಿ ಮಾಡಿದರು. ರೋಟಿನೂ ಅಷ್ಟೇ ಗೋಧಿ ರೋಟಿ, ಯಾವುದೇ ಮೈದಾ ಯೂಸ್ ಮಾಡಿರಲಿಲ್ಲ. ತುಂಬ ಚೆನ್ನಾಗಿತ್ತು ರೋಟಿ ಮತ್ತು ದಾಲು. ಅದಾದ ನಂತರ ಊಟ ತೊಗೊಂಡ್ವಿ. ಊಟನೂ ಅಷ್ಟೇ ತುಂಬ ಸೂಪರಾಗಿತ್ತು. ಅದೇ ಪೂರಿ ಊಟ, 3 ಪೂರಿ, ಅನ್ನ, 2 ಥರ ಸಾಂಬಾರು, 2 ಥರ ಪಲ್ಯ, 1 ಕೇಸರಿ ಬಾತು, ಅನ್ನ ಸಾಂಬಾರು, ಹಾಗೆ ಮೊಸರನ್ನ ಕೊಟ್ಟಿದ್ದರು. ಊಟನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಅದಾದ ನಂತರ ಅದನ್ನು ಮುಗಿಸ್ಕೊಂಡು ಬಂದ್ವಿ. ಇನ್ನೇನು ಮಾಮೂಲಿ ನಾವು ಈವ್ನಿಂಗು 5:30 6 ಓ ಕ್ಲಾಕಲ್ಲಿ ನಾವು ಮೇಲೋಗಿ ಮಕ್ಕಳನ್ನ ಆಟ ಆಡಿಸೋದು ಆ ಥರ ಎಲ್ಲ ಮಾಡ್ತೀವಿ. ನಮಗೆ ಮಕ್ಕಳಿಗೆ ಟೈಮ್ ಪಾಸ್ ಮಾಡಿಸೋದಕ್ಕೆ ಮೇಲೆ ತುಂಬ ಚೆನ್ನಾಗಿದೆ ನಮಗೆ ಸ್ಪೇಸು. ಕಾರಲ್ಲಿ ಆಟ ಆಡಿಸೋದು, ಸೈಕಲಲ್ಲಿ ಆಟ ಆಡಿಸೋದು ಮಕ್ಕಳಿಗೆ, ಅವರಿಗೆ ಮೇಲೆ ಆಟ ಆಡಿದ್ರೆ ತುಂಬ ಖುಷಿಯಾಗುತ್ತೆ. ಹಾಗೆ ನಾವು ಸ್ವಲ್ಪ ಎಕ್ಸಸೈಸು, ಆಮೇಲೆ ಈ ಥರ ಯೋಗ ಆ ಥರ ಎಲ್ಲ ಅಲ್ಲಿ ಮಾಡ್ತೀವಿ ಈವ್ನಿಂಗು. ಹಾಗೆ ಅಲ್ಲಿ ಕಾಲ ಕಳೆಯೋದಕ್ಕೆ ತುಂಬ ಚೆನ್ನಾಗಿದೆ. ಸ್ವಲ್ಪ ಹೊತ್ತು TV ನೋಡಿ ಹೀಗೆ ಒಂದು 8 ಓ ಕ್ಲಾಕ್ವರೆಗೂ ಟೈಮ್ ಪಾಸ್ ಮಾಡಿ ಬಂದು ಊಟ ಮಾಡಿ ಮಲ್ಕೊತೀವಿ. ನೋಡಿ ನಮ್ಮ ಮಕ್ಕಳು ಇಬ್ಬರು ಎಷ್ಟು ಖುಷಿಯಾಗಿ ಆಟ ಆಡ್ತಿದ್ದಾರೆ. ಅವರಿಗೆ ಕಾರಲ್ಲಿ ಆಟ ಆಡಿಸೋದು, ಸೈಕಲಲ್ಲಿ ಆಟ ಆಡಿಸೋದು, ಹೀಗೆ ಇಲ್ಲಿ ಟೈಮ್ ಪಾಸ್ ಆಗೋದೇ ಅವ್ರಿಗೆ ಗೊತ್ತಾಗಲ್ಲ. ಇಬ್ಬರು ಖುಷಿಯಾಗಿ ಆಟ ಆಡ್ತಾರೆ. ಅವರನ್ನು ನಾವು ಮೇಲೆ ಕರ್ಕೊಂಡೋಗಿ ಈ ಥರ ಆಟ ಆಡ್ಸಿದ್ರು ತುಂಬ ಖುಷಿಯಾಗಿ ಆಟ ಆಡ್ತಾರೆ. ಇದು ಇವತ್ತಿನ ಬ್ಲಾಗ್ ಆಗಿತ್ತು. Thank you.